ಆವಾಗ ಕೊರೋನಾ ಬಂದದಷ್ಟೇ, ಮತ್ತೆ ನಮಗೆಲ್ಲ ಕೊರೋನಾ ಬಂದಿದ್ರೆ ಎಂತ ಮಾಡುದು? ಈಗ ಬರ್ಲಿಲ್ಲ ಅಲ್ಲಿಗೆ. ಅವನುಂಟು ಅವನು ನಮ್ಮ ತುಲ ತೂಪಿನ ತುಲ ಏನಾರ ತಗೊಂಡುಂಟು.
ಒಂದು ಪೆತ್ತ ಏ ಒಂದು ಪೆತ್ತ ಒಂದಲ್ಲ ಮನ್ಪುಜ
ಕಟ್ಟಿ ಬರ.
ನಂಗಿಲ್ಲ ಎಂಕಿ.
Guys, uh, please translate this in the comment box.
ಆ ಪೋಲೆ ಪರೆ
ಕೊರಿಯಡೆ ಗ್ಯಾರಂಟಿ ಪೋಪೆನ್ ಕೊರಿಯಡೆ
ಏನ್ ಗಪ್ಪ ಏನ್ ಗಪ್ಪ. ಈಗ ಇವಳ ಬಗ್ಗೆ ನಾನು ಪರಿಚಯ ಮಾಡ್ಬೇಕು, ಅವಳೇ ಹೇಳ್ತಾಳೆ. ಹಾ ಹೇಳು ಹೇಳು, ಹೆಸ್ ಹೆಸರೆಂತ?
ಜೈಷ್ಣವಿ.
ಫಸ್ಟ್ ಟೈಮ್ ನಾನು ನಾವು ಒಂದು ಏಯ್ಟ್ ಇಯರ್ಸ್ ಬ್ಯಾಕ್ ಆವಾಗ ಬಂದಿದ್ದೇವೆಲ್ಲ, ಹಾಗೆ ಎಷ್ಟು ವರ್ಷ ನಿಂಗೆ?
ಎರಡು.
ಎರಡು ವರ್ಷ ಅಲ್ಲ. ನೋಡಿ ಇವಳಿಗೆ ನನ್ನದೊಂದು ವಿಡಿಯೋ ಮಾಡಿ ನನ್ನದೊಂದು ವಿಡಿಯೋ ಮಾಡಿ ವಿಡಿಯೋಗೆ ಬರ್ಬೇಕಂತ ತುಂಬ ಆಸೆ ಇತ್ತು ಅವಳಿಗೆ, ಹಾಗಾಗಿ ಅವಳನ್ನು ನಾನು ಪರಿಚಯ ಮಾಡ್ತಿದ್ದೇನೆ. ಹ್ಮ್ ನಾಡ ಫೋಟೋ ತೆತ್ತಿದ್ದು
ನಮ್ಮ ಬೋರ್ಡ್ ಅಂತ ಹೇಳ್ಪಾಗ ನಮ್ದು ಇವಳು ಫೋಟೋಗ್ರಾಫರ್ ಎಲ್ಲಿ ಹೋದ್ರೆ ಸಹ.
ಹಾ ಬ್ಯೂಟಿ ಗರ್ಲಾ.
ಹೌದೌದ್ರಿ, ಅವಳು ಎಲ್ಲಿ ಹೋದ್ರು ಅವಳಿ ವಿಡಿಯೋಗ್ರಾಫರ್ ಅಲ್ಲ.
ಹಾ ಒಂದ್ ನಿಮಿಷ ಆಯ್ತಾ?
ಫುಲ್ ಮಲ್ಪೊಲ ಎಂಕುಲದ ನಿಗುಲು ಉಂಡ್ರೆ ಪೋತಾರದ.
ಈ ನಮ್ಮ ಫೋಟೋಗ್ರಾಫರ್ ಇಲ್ಲಿ ಒಂದು ಫೋಟೋ ತೆಗೆದಿದ್ದಾರೆ, ಆದ್ರೆ ಇದೊಂದು ತುಂಬಾ ಒಳ್ಳೆ ಬಂದಿದೆ. ವಾವ್.
ಇಲ್ಲಿ ಸಹ ಒಂದು ಉಂಟು ನೋಡಿ. ಇದ ಇವಳು ಅಲ್ಲ ನರಕದೊಬ್ಬಯ್ಯ, ಅಲ್ಲ ನರಕದೊಪ್ಪ, ಅಲ್ಲ ಅಲ್ಪ ಕರೆಕ್ಟ್ ಕುಲ್ದುಲ್ಯಾ.
ಇಲ್ಲ ಇಲ್ಲ, ನನ್ನದು ಎಂತ ನರಕ್ಕೆಲ್ಲ ಎಲ್ಲ ಚಂದ ಉಂಟು.
ಇಲ್ಲಿ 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 ಅಲ್ಲ, ಇವಳು ಹೀರೋಯಿನ್ ತರ ಕೂತ್ಕೊಂಡಿದ್ದಾಳೆ.
ಇಲ್ಲಿ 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 ಇವಳು ಪೋಸು.
ಪೋಸ್ ನೋಡಿ, ಇವಳ ಪೋಸ್ ನೋಡಿ.
ಅದು ಅವಳು ಕ್ಲಿಕ್ ಮಾಡಿದಷ್ಟೇ, ಆದ್ರೆ ಇದು ಮಾತ್ರ ಭಾರಿ ಶೋಕ್ ಬಂದಿದೆ.
ಆ ಇದ್ರಲ್ಲಿ ನಾನು ಇದು ಇದರಲ್ಲಿ ನೋಡಿ, ಇವಳು ಚಂದ ಬಂದಿದ್ದಾಳೆ ಅಲ್ಲಿ. ಇದ್ರಲ್ಲಿ ನಾವು ಚಂದ ಬಂದಿದ್ದು. ಇದು ಇವಳನ್ನು ನೋಡಿ.
ಹ್ಮ್.
ಇಂದ ಮೊಲ್ಲ ಬ್ಲೌಸ್ ಲಾಯ್ಕೊಂಡತ ಎರೆಗಂಡ ಇಂಚಿನ ಬ್ಲೌಸ್ ಸ್ಟಿಚ್ ಮಲ್ಪುನಂಡ ಮೆರಡಕ್ಕೇನ್ಲೆ ತುಲೆ.
ಅವು ಇಪ್ಪಡು ಎನ್ನ ನಿನ್ನ ಮದ್ವೆಗೆ ಅನ್ನು ರಕ್ತ ಬ್ಲೌಸ್ ಮೊಲ್ಲದ ಈ ಎನ್ನ ಮದ್ವೆ ಬೈದನ ಐದು ಸಾವಿರ ಸೀಕಲದು ಬೈಕೆ ಬರ್ರೈತು ಮದ್ವೆ ಬೈದಾನಿ ಫಸ್ಟ್ ಅವು
ಹಾ, ಬೈಕೆ ಬೈದು ಜನ ನಿನ್ನ. ಅಲ್ಲ, ಅವಾಗ ಕೊರೋನಾ ಟೈಮ್ ಅಲ್ಲ, ಎಂತ ಮಾಡ್ಲಿಕ್ಕೆ ಆಗುದಿಲ್ಲ.
ಬರ್ಲಿ ಬರ್ಬೇಕು.
ಅದು ಹೌದು, ಇವಳು ಐದು ಸಾವಿರದ್ದು ಇದು ತ-
ಮತ್ತೆ ಮರುದಿನ ಕೇಕ್ ತಗೊಂಡು ಬಂದು ನಂಗೆ ಸಮಾಧಾನ ಮಾಡ್ತಿದ್ದಾರೆ.
ಅಂತ ಇವಳು ಒಬ್ಬಳ ಹತ್ರ ಕಟ್ ಮಾಡಿಸಿದ, ಅದು ಮೋಸ ಅಲ್ವಾ?
ಇಲ್ಲ ಅದು ಅಲ್ಲ. ಹಾ.
ನಾನು ಮನೆಗೆ ಬರ್ಲಿಕ್ಕೆ ಬಿಡ್ಲಿಲ್ಲ ಇವರನ್ನು, ಹೋಗಿ ಹೋಗಿ ಅಂತ ಹೇಳಿದ್ರು.
ಅಲ್ಲ, ಅದು ಹೌದು ಮಾರಿ, ಇವಳು ಐದು ಸಾವಿರದ್ದು ಸಾರಿ ತಗೊಂಡದ್ದು ಹೌದು, ನಾವು ಹೋಗ್ಲಿಲ್ಲ.
ಎರಡು ಸಾವಿರ ಎರಡೂವರೆ ಸಾವಿರ ಬ್ಲೌಸ್
ಆವಾಗ ಕೊರೋನಾ ಬಂದದ್ದಷ್ಟೇ, ಮತ್ತೆ ನಮ್ಗೆಲ್ಲ ಕೊರೋನಾ ಬಂದಿದ್ರೆ ಎಂತ ಮಾಡುದು?
ಈಗ ಬರ್ಲಿಲ್ಲ ನಿಮಗೆ.
ಎಂಚ ಉಂಟ, ಹೇಗೆ ಉಂಟು ಐಸ್ ಕ್ರೀಮ್? ಟೇಸ್ಟ್ ಮಾಡು.
ಟೇಸ್ಟ್ ಮಾಡಿ.
ಹಾ,
ಕೈಪೆಣ್ಣು
ನಾವು ಹೋಟೆಲ್ಲಿ ಊಟ ಮಾಡ್ಲಿಲ್ಲ, ಟೆಂಪಲ್ ಅಲ್ಲಿ ಮಾಡಿದ್ವಿ. ಇವ್ರದ್ದು ಮಾವಂದು ಇನ್ಫ್ಲುಯೆನ್ಸ್ ಇತ್ತು, ಸೊ ಹಾಗಾಗಿ ಮತ್ತೆ ಅಲ್ಲೇ ಮಾಡಿದ್ ನಾವು.
ಅಲ್ಲ ನಂಗಿಲ್ಲ ಎಂಗೇಜಿ.
ಹ್ಮ್, ಆ್ಯಪಲ್ ಒಂದು ತಿಂದಿದ್ದಾಳಲ್ಲ ಸಾಕು.
ಅವಳು ಉಪವಾಸದಲ್ಲಿದ್ದಾಳೆ, ಅವಳಿದ್ರಿಗೆ ನಾವು ತಿಂತಿದ್ದೇವೆ.
ನಾನೊಂದು ಆಪಲ್ ತಿಂದೆ ಮಾರ, ಇವರು ವಿಡಿಯೋ ಮಾಡಿ ನಾನು ಮರ್ಯಾದೆ.
ಹೌದು, ನಮ್ಮ ಬಿಟ್ಟು. ಆ ಅದು ಕೂಡ ಹೇಳ್ತಿದ್ದು ನಿಮ್ದು ಊಟ ಆಯ್ತಾ ಅಂತೇಳಿ. ನೋಡಿ ಎಷ್ಟು ಜೋರ್ ಮಳೆ ಬರ್ತಾ ಉಂಟು ನೋಡಿ. ಏ, ನಾನ್ ರೆಡ್ ಸಾರಿ ಹಾಕಿದ್ದೀನಲ್ಲ, ನನ್ನನ್ನು ಓಡಿಸ್ಕೊಂಡ್ ಬರ್ಲಿಕ್ಕಿಲ್ಲಲ್ಲ ಇದು.
ಏ ಇವಳನ್ನೀಗ ಓಡಿಸು,
ನೀನು ಓಡಿಸುವಾಗ ನಮ್ಮನೆ ನಾವು ಓಡ್ತೇವೆ.
ಅಬ್ಬಾ.
ನಾವು ಓಡ್ತೇವೆ. ಏ ಇವಳನ್ನ ನಾನು ನನ್ನ ಹಳದಿ ಕಲರ್ ಸಾರಿಯಲ್ಲಿ ಕವರ್ ಮಾಡ್ತೇನೆ, ಇವಳು ಬೇಕಲ್ಲ ನಾ.
ಹ್ಮ್ ಹ್ಮ್ ನಿಮ್ಮ ಐಸ್ ಕ್ರೀಮ್ ಬೇಕಾ ಅಂತ ನೀವು ಐಸ್ ಕ್ರೀಮ್ ಕೊಡಿ.
ಗೈಸ್, ನಿಮ್ಗೆ ಬೇಕಾ
ಹ್ಮ್
ಐಸ್ ಕ್ರೀಮ್? ಚಂದ ಉಂಟು.
ಹ್ಮ್ ಪ್ಲೀಸ್ ನಮ್ಮಯ್ಯ, ನನ್ನನ್ನೊಂದು ಓಡಿಸ್ಕೊಂಡ್ ಬರ್ಬೇಡ, ರೆಡ್ ಹಾಕಿದ್ದೇನೆ ಅಂತೇಳಿ. ಹತ್ತು ಸತ್ತಿ ನಿಂಗೆ ಪೋಡಿಗೆ ಅವನುಂಟು ಅವನು ನಮ್ಮ ತುಲ ತೂಪಿನ ತುಲ ಏನನ್ನೇ ತೂವನುಂಟು.
ಒಂದು ಪೆತ್ತ ಏ ಒಂದು ಪೆತ್ತ ಒಂದಾಲ ಮನ್ಪುಜ
ಪೆತ್ತ ಹತ್ತಿಯ ತೂಲಗೆ ಸರಿ ತುಲ ಕೊಂಬುಂಡ ತರಡ್.
ಗೈಸ್.
ಎಂಕಿಲಿತ್ತೆ ಎಂಕಿಲಿತ್ತೆ ಪಿದಡೊಂದುಲ್ಲ, ಇಷ್ಟೇ ಪಿದಡಿನ ಗಂಟೆ ಎತ್ತಾಡು.
ಗಂಟೆ ಆಜಿ ಕಾಲ
ಹೌದು, ಈಗ ನಾವು ಮನೆಗೆ ಹೊರಡುದು. ಗಂಟೆ ಒಂದು.
ಬಸ್ಸಲ್ಲಿ ಇಬ್ರು ಸಿಕ್ಕರು, ಇವಳಿಗೆ ತಿಂಡಿ ಕೊಟ್ರು ಆಯ್ತಾ,
ಈ ಬಸ್ಸಲ್ಲಿ ಒಂದು ಓಕೆ, ಈಗ ಅವರನ್ನು ತೋರಿಸ್ತೇನೆ ನಾನು.
ಅವರದ್ದು ತಿಂದಿದ್ದಾಳೆ ಇವಳು. ಕಟ್ಟಿ ಬರ್ರಿ ಕುಡಕ.
ಹಾಯ್.
Guys, Kerala.
ಹೇಳಿ, ನಂಗೆ Support ಮಾಡ್ಲಿಕ್ಕೆ ಹೇಳಿ,
Yes.
Subscribe ಮಾಡ್ಲಿಕ್ಕೆ ಹೇಳಿ.
Yes.
ನೀವು ನೀವು ಹೇಳ್ಬೇಕು.
Hello guys, please support and subscribe. Channel പേര്
Vlog, Drish vlog.
Support and subscribe to Drish Vlogs.
Okay, thank you. ಲೆಕ್ಕ ಬರೋದಿಲ್ಲ. ಮಸ್ತ್ ಲೈಟ್ ಉಂಟು. ಆಗಲ ಪಾತಿರ್ಪಗ
I'm ഞാൻ സേറ മൻസി.
ಹಾ ಅಲ್ಲ.
ഇത് Christina. Hi for the Malayali audience. സുഖാണോ? നാട്ടിലെവിടാ?
ನಮ್ಮ ಪರುಳು ಬಂದಿದ್ದಾಗಲೇ ಪಾತಿರು.
Guys, please translate this in the comment box.
ಇವರು ಕೇರಳದಿಂದ ಬಂದದ್ದು ಟೂರಿಗೆ ಅಂತ ಹೇಳಿ, ಈಗ ಮಲ್ಪೆ ಬೀಚಿಗೆ ಹೋಗುದಂತೆ.
ಅಲ್ಲ, ಬೀಚಲ್ಲಿ ಸ್ಟೇ ಅಂತೆ.
ಹಾ.
ഇത് കുടജാദ്രി ട്രക്കിംഗ് പോയിട്ട് വന്നു. ഇനി Malpe and Saint Mary's Island. Let's see how Udupi.
ಹೌದು. ಹ್ಮ್ ಅಲ್ಲಡ್ಡೆ ಬಂದು ಎಂಕಲೆಗೊಂಜಿ ಬಸ್ಸಿಡ್ ಎಂಕಲೆಗೆ ಜಾಲಿ ಮಲ್ಪುನ ಫ್ರೆಂಡ್ ಒಂಜಿ ಸಿಕ್ಕಿದೇರ್, ಮಸ್ತ್ ಖುಷಿ ಆಂಡ್. ಬೊಕೊಂಜಿ ಫಸ್ಟ್ ಎನ್ನ ಲಾಗ್ ನೀನು ಮಿಂಚೊಂದು ಉಪ್ಪುನಾರೆ ಅಂದ್ ಇನಿ ರಚನಾ ಬೊಕ ಅರ್ನ ಮಗಲ್ ಎಂಕಲ ಫೋಟೋಸ್ ವಿಡಿಯೋಸ್ ಪೂರ ಗೆಪ್ಪರಿಗೆ
ಒಂದು ಮಾರ್ರೆ, ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ.
Thank you.